ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ.
ಎಲೆಕ್ಟ್ರಾನಿಕ್ ಸಿಟಿ ಸಮೀಪವಿರುವ ಗೋವಿಂದಶೆಟ್ಟಿಪಾಳ್ಯ ಗ್ರಾಮದಲ್ಲಿ Doctor B R Ambedkar Youth Association ವತಿಯಿಂದ ಅದ್ದೂರಿಯಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ವರ್ಷದ ಜನ್ಮ ದಿನಾಚರಣೆಯನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆದರ್ಶಗಳನ್ನ ಮತ್ತು ಅವರ ತತ್ವ ಸಿದ್ಧಾಂತಗಳನ್ನ ಸಾರಿ ಹೇಳುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ.
ಈ ಭಾರತದಲ್ಲಿ ಸಂವಿಧಾನಕ್ಕೆ ಏನಾದ್ರೂ ಯಾರಾದ್ರೂ ಅಗೌರವ ತೋರ್ತಾ ಇದ್ದಾರೆ ಅಂದ್ರೆ ಭಾರತಕ್ಕೂ ಕೂಡ ಅವರೇ ದೇಶದ ಮೊದಲ ದೇಶದ್ರೋಹಿಗಳು.
ಗೋವಿಂದಶೆಟ್ಟಿಪಾಳ್ಯದಲ್ಲಿ ಬಹಳ ಅದ್ದೂರಿಯಾಗಿ ನಡೆದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ. 500 ಅಡಿಗಳ ಉದ್ದದ ಪಂಚಶೀಲ ಧ್ವಜದ ಪಥ ಸಂಚಲನ ಜಾಗೃತಿ ಜಾಥಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಭಾಗಿ.
ಜೈ ಭೀಮ್! ರಾಷ್ಟ್ರಾನ ಕಟ್ಟಿದಂತ ಜಾಣ ಮಹಾಜಾಣ, ಉಕ್ಕಿ ಬಂದಂತ ಅಗ್ನಿ ಪರ್ವತವೇ, ವಿಷಯು ಹಸಿಲಿರುವ ನಮ್ಮ ಅಮೃತವೇ, ದೇಶಕ್ಕೆ ಸಿಕ್ಕಿದಂತ ಬಾಣ ನರಬಾಣ, ನಮಗಾಗಿ ದನಿಯ ಕೊಡಲು ಧಾವಿಸಿ ಬಂದ ಸಿಂಹ ನೀವು. ನಮ್ಮೆಲ್ಲರ ಹಣೆಯ ಬರಹ ತಿದ್ದಿರುವಂತ ಶಿಲ್ಪಿ ನೀವು. ದೂರ ಮಾಡಲೆಂದು ನಮ್ಮ ನೋವ ಬಂದು ನಿಂತ ಒಂದೇ ಒಂದು ಜೀವ, ಬಾಬಾ ಸಾಹೇಬ್ ಅನ್ನುತ್ತಾರೆ ಎಲ್ಲ, ನಿಮ್ಮ ಹಾಗೆ ಯಾರು ಇಲ್ಲಿ ಇಲ್ಲ. ಜೈ ಭೀಮ್! ಜೈ ಭೀಮ್! ಜಗವೆಲ್ಲ ಒಪ್ಪೋ ಧ್ರುವ ತಾರೆ ನೀವು, ಯುಗವೆಲ್ಲ ಮೆಚ್ಚೋ ಯುಗ ಪುರುಷ ನೀವು, ದಲಿತರ ಬಾಳಿಗೆ ಸೂರ್ಯ ತೇಜ ನೀವು, ತುಳಿದವರ ಕಾಲಿಗೆ ಚಾಟಿ ಏಟು ನೀವು. ಅವಮಾನ ಆಗಲಿ ದಿವ್ಯದಿಂದ ಮೇಲೆದ್ದು.
ಬಂದ ನೀವೇ ಯೋಧ, ಗುಣವಂತ ಬಾಬಾ ಸಾಹೇಬ, ನೀವೆಂದು ಕೋಟಿ ಕೋಟಿ ಗೊಬ್ಬ. ನಮ್ಮ ಕೈಗೆ ಪುಸ್ತಕ ನೀಡಿ ಜ್ಞಾನದ ಕದವ ತೆರೆದೋರೆ, ನಮ್ಮ ಕೈಗೆ ಬಲಪ ನೀಡಿ ಸಾಕ್ಷರನಾಗು ಅಂದೋರೆ, ಭಾರತಕ್ಕೆ ನೀವೇ ಅಡಿಪಾಯ, ಭೂಮಿ ತೂಕ ನೀವು ಭೀಮರಾಯ, ಎಲ್ಲರಿಗೂ ಇಲ್ಲಿ ಒಂದೇ ನ್ಯಾಯ ಎಂಬುದೊಂದೇ ನಿಮ್ಮ ಬಾಳದೇಯ. ರಾಷ್ಟ್ರಾನ ಕಟ್ಟಿದಂತ ಜಾಣ ಮಹಾಜಾಣ, ಉಕ್ಕಿ ಬಂದಂತ ಅಗ್ನಿ ಪರ್ವತವೇ, ವಿಷಯು ಹಸಿಲಿರುವ ನಮ್ಮ ಅಮೃತವೇ. ಜೈ ಭೀಮ್, ಜೈ ಭೀಮ್. ಈ ದೇಶಕ್ಕೊಂದು ಹೊಸ ದಿಕ್ಕು ನೀಡಿ, ನೊಂದೋರಿಗೆಲ್ಲ ತಮ್ಮ ಹಕ್ಕು ನೀಡಿ, ಕುಲವೆಂಬ ಕೋಟೆಗೆ ಕೊಳ್ಳಿ ಇಟ್ಟ ದೊರೆಯೇ, ಜಾತಿಗೆ ಇಟ್ಟಿರಿ ಅಂದು ದೊಡ್ಡ ಬರೆಯೇ, ಹುಟ್ಟಿಂದ ಜಾತಿ ಎಂಬುದಿಲ್ಲ ಅನ್ನೋದ ಸಾರಿದಂತ ಮಲ್ಲ ಮಹನೀಯ ಬಾಬಾ ಸಾಹೇಬ, ನೀವೆಂದರೆ ನಮಗೆ ಎಂದು ಹಬ್ಬ. ಗಣರಾಜ್ಯ ಸಂವಿಧಾನ ಕೊಟ್ಟಿರಿ ನಿಮಗೆ ಜೈಕಾರ, ಸಮಪಾಲು ಎಲ್ಲ ಜನಕ್ಕೂ ಎಂದ ನಿಮಗೆ ಜೈಕಾರ. ಕತ್ತಲಿಂದ ಬೆಳಕಿಗೆ ತಳ್ಳಿ ನಮ್ಮನ್ನೆಲ್ಲ ಉಳಿಸಿತು ನೀಲಿ, ಮೇಲು ಕೀಳು ಎಂಬ ದುಷ್ಟ ಬೇಲಿ ಸುಟ್ಟಿರಲ್ಲ ಉಗ್ರ ರೂಪ ತಾಳಿ, ರಾಷ್ಟ್ರಾನ ಕಟ್ಟಿದಂತ ಜಾಣ ಮಹಾಜಾಣ, ಉಕ್ಕಿ ಬಂದಂತ ಅಗ್ನಿ ಪರ್ವತವೇ, ವಿಷಯು ಹಸಿಲಿರುವ ನಮ್ಮ ಅಮೃತವೇ.
ನಮ್ಮ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ತತ್ವ ಚಿಂತನೆಗಳನ್ನು ಯುವಕರು ಮತ್ತು ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವುದು ಅವಶ್ಯಕ ಎಂಬುದಾಗಿ ರಾಜ್ಯ ದಲಿತ ಸಂಘಟನೆಗಳ ಹಿರಿಯ ಹೋರಾಟಗಾರ ಬಿ. ಗೋಪಾಲ್ ಕರೆ. ಅವರು ಬೆಂಗಳೂರು ದಕ್ಷಿಣ ವಿಧಾನ ಸಭಾ ಕ್ಷೇತ್ರದ ಕೋನಪ್ಪನ ಅಗ್ರಹಾರದ ಗೋವಿಂದ ಶೆಟ್ಟಿಪಾಳ್ಯ ಗ್ರಾಮದಲ್ಲಿ Doctor B R Ambedkar Youths Association ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ 134ನೇ ವರ್ಷದ ಜನ್ಮ ದಿನಾಚರಣೆಯ ಅಂಗವಾಗಿ ಏರ್ಪಡಿಸಿದ್ದ ಸಂವಿಧಾನ ಜಾಗೃತಿ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಚಿಂತನೆಗಳ ಅರಿವು ಹಾಗೂ 500 ಅಡಿಗಳ ಉದ್ದದ ಪಂಚಶೀಲ ಧ್ವಜದ ಪಥ ಸಂಚಲನ ಜಾಗೃತಿ ಜಾಥಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ದೇಶದ ಯುವಕರು ಮತ್ತು ವಿದ್ಯಾರ್ಥಿಗಳು ನಮ್ಮ ಸಂವಿಧಾನದ ಬಗ್ಗೆ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಚೆನ್ನಾಗಿ ತಿಳಿದುಕೊಳ್ಳಬೇಕು. ಏಕೆಂದರೆ ಇನ್ನು ಮುಂದೆ ನಮ್ಮ ಸಂವಿಧಾನ ಉಳಿಸುವ ಜವಾಬ್ದಾರಿ ಮತ್ತು ಅನುಷ್ಠಾನಕ್ಕೆ ತರುವ ಹೊಣೆಗಾರಿಕೆಯ ವಾರಸುದಾರು ನಮ್ಮ ಯುವ ಶಕ್ತಿಯ ಕೈಯಲ್ಲಿದೆ ಎಂದರು.
ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸ ಗಾಥೆ ದೇಶಭಕ್ತರೇ ನೀವು ಕೇಳಿ. ಮಹಾರಾಷ್ಟ್ರದ ಮಹೌ ಎಂಬುದು ಅಂಬೇಡ್ಕರರ ಜನ್ಮಸ್ಥಳ. ಏಪ್ರಿಲ್ 14ನೆಯ ದಿನ ಬಾಬಾ ಸಾಹೇಬರ ಜನ್ಮದಿನ. ರಾಮಜಿ ಸಕ್ಪಾಲ್ ತಂದೆಯ ಹೆಸರು, ಭೀಮಾಬಾಯಿ ತಾಯಿಯ ಹೆಸರು. ಸೂರ್ಯ ತೇಜದ ಬಾಲನ ಕರೆದರು ಭೀಮಾ ಎಂದು ಹೆಸರಿಟ್ಟು. ಬೆಳೆಯುವ ಪೈರು ಮೊಳಕೆಯಲ್ಲಿಯೇ ಪ್ರತಿಭೆಯ ಮೆರೆದನು ಬಾಲಕನು. ಬಡತನದಲ್ಲಿಯೇ ಬೆಂದು ಬಂದನು ಪುಟ ಬಂಗಾರವು ತಾನಾಗಿ. ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ.
134ನೇ ಜನ್ಮದಿನೋತ್ಸವವನ್ನು ಇವತ್ತು ಗೋವಿಂದಶೆಟ್ಟಿಪಾಳ್ಯದಲ್ಲಿ ಅದ್ದೂರಿಯಾಗಿ ಅಂಬೇಡ್ಕರ್ ಯೂತ್ ಅಸೋಸಿಯೇಷನ್ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಆದರ್ಶಗಳನ್ನ ಮತ್ತು ಅವರ ತತ್ವ ಸಿದ್ಧಾಂತಗಳನ್ನ ಸಾರಿ ಹೇಳುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಬಹು ಮುಖ್ಯವಾಗಿ ಯುವಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಅವರ ಆದರ್ಶಗಳನ್ನ ಹೇಳಿದಾಗ ಮಾತ್ರ ಅವ್ರಿಗೆ ಮುಂದೆ ದಾರಿದೀಪ ಅಂತ ಆಗ್ತದೆ ಅಂತ ಅನ್ನೋ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಮತ್ತು ಅಂಬೇಡ್ಕರ್ ಯೂತ್ ಅಸೋಸಿಯೇಷನ್ ಪದಾಧಿಕಾರಿಗಳು, ಬಹು ಮುಖ್ಯವಾಗಿ ನಮ್ಗೆ ಇದಕ್ಕೆ ಸಹಕಾರ ಕೊಟ್ಟಂತ ಮಾಧ್ಯಮ ವರ್ಗದವ್ರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
34ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಅಂಬೇಡ್ಕರ್ ಯೂತ್ ಅಸೋಸಿಯೇಷನ್ ಅವರು ಮಾಡಿರ್ತಾರೆ. ಅವ್ರಿಗೆ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳು. ಒಂದು ಯಾಕಂದ್ರೆ ಕಾರ್ಯಕ್ರಮ ತುಂಬಾ ಲೇಟಾಗಿ ಶುರುವಾಯಿತು. ಯಾಕಂದ್ರೆ ಮಳೆರಾಯ ತುಂಬಾನೇ ನಮ್ಗೆ ಅದರಿಂದ ತೊಂದರೆ ಕೊಡ್ತಾ ಇದ್ರು. ಅದರಿಂದ ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಒಂದೊಂದು ಕಾರ್ಯಗಳನ್ನು ಕೂಡ ಇವರು ಪೋಣಿಸಿ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ತುಂಬಾ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಅಂತ ಈಗ ನಮ್ಗೆ ಗೋಪಾಲ್ ಸರ್ ಅವರು ಹೇಳ್ಬಿಟ್ಟು ಹೋದ್ರು. ಅದರ ಬಗ್ಗೆ ಒಂದ್ ಎರಡು ಮಾತು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ರಿಗೆಲ್ರಿಗೂ ಇದು ಸುದ್ದಿ ಮುಟ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡು ವಿಚಾರವಾದಿಗಳು ನಾನಿಲ್ಲಿ ಪ್ರಸ್ತಾಪ ಮಾಡಕ್ ಇಷ್ಟಪಡ್ತೀನಿ. ದಬ್ಬಾಳಿಕೆ ಎಂಬ ಕಾನೂನು, ದೇಹಕ್ಕೆ ಕಾನೂನು ಮತ್ತೆ ಸುವ್ಯವಸ್ಥೆ ಎಂಬ ಔಷಧಿ ಕೊಟ್ಟಂತ ನನ್ನ ಮಹಾನಾಯಕ ಡಾಕ್ಟರ್ ಅಂಬೇಡ್ಕರ್. ಆ ದಬ್ಬಾಳಿಕೆಗೆ ಔಷಧಿ ಖಂಡಿತವಾಗ್ಲೂ ಕಠೋರವಾಗಿ ಕೊಡ್ಬೇಕಾಗತ್ತೆ ಅಂತ ಹೇಳ್ಕೊಟ್ಟವರು ನನ್ನ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗೇನೆ ಕಮ್ಯುನಿಸ್ಟು ಮತ್ತೆ ಪ್ರಜಾಪ್ರಭುತ್ವ ಒಟ್ಟಿಗೆ ಮುಂದುವರಿಯಕ್ಕಾಗಲ್ಲ ಅಂತ ಹೇಳ್ಕೊಟ್ಟವರು ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗೇನೆ ಮಕ್ಕಳು ಶಿಕ್ಷಣವನ್ನು ಓದ್ಬೇಕಾಗತ್ತೆ ಹೆಚ್ಚಿನ ರೀತಿಯಲ್ಲಿ. ಹಾಗೇನೆ ಕಾಲುಗಳಿಗೆ ನಮಸ್ಕರಿಸಬಾರ್ದು, ಅವರ ಕಾಲುಗಳ ಮೇಲೆ ನಿಂತ್ಕೋಬೇಕು ಅಂತ ಹೇಳ್ಕೊಟ್ಟವರು ನನ್ನ ಮಹಾನಾಯಕ ಡಾಕ್ಟರ್ BR Ambedkar ಅವರು. ಅದಕ್ಕಾಗಿ ನಾವೆಲ್ಲರೂ ಅವರು ನನಗೆ ಯಾವಾಗ್ಲೂ ಒಂದು ಕೋಪ, ಮೂರ್ತಿ ಕರೀತಿರ್ತಾರೆ. ಮತ್ತೆ ಇದು ನಾವು ಜಾತಿಗಳ ಮಧ್ಯ ಈ ದೇಶದಲ್ಲಿ ಹುಟ್ಟಿದ್ದೀರಿ. ಅವರು ಯಾವುದೇ ಒಂದು ಜಾತಿಗೆ ಸೀಮಿತವಾದಂತ ನಾಯಕರಲ್ಲ, ಅವರು ಇಡೀ ದೇಶಕ್ಕೆ ಸೀಮಿತವಾದಂತ ಮಹಾನಾಯಕರು ಡಾಕ್ಟರ್ BR Ambedkar ಅವರು. ಅದನ್ನ ಜಗತ್ತಿಗೆ ಎಲ್ರೂ ಗೊತ್ತಿದೆ, ನಮ್ಮ ದೇಶದವ್ರಿಗೇನೆ ಗೊತ್ತಿಲ್ಲ ಅದು ಸುಮಾರು ವಿಚಾರಗಳು. ಆಮೇಲೆ ಕಟ್ಟ ಕಡೆಯದಾಗಿ ನಾನು ಅವ್ರನ್ನ ಯಾಕೆ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ರೆ, ಸಂವಿಧಾನವನ್ನು ಈಗ ನೀವು ಮೈಕ್ ಇಟ್ಕೊಳ್ಳೋದಕ್ಕೂ ಆ ಸಂವಿಧಾನನೇ ಕಾರಣ, ನಾನು ಮಾತಾಡೋದಕ್ಕೂ ಸಂವಿಧಾನವೇ ಕಾರಣ. ಈ ಭಾರತದಲ್ಲಿ ಸಂವಿಧಾನಕ್ಕೆ ಏನಾದ್ರೂ ಯಾರಾದ್ರೂ ಅಗೌರವ ತೋರ್ತಾ ಇದ್ದಾರೆ ಅಂದ್ರೆ ಭಾರತದ ಕೂಡ ಅವರೇ ದೇಶದ ಮೊದಲ ದೇಶದ್ರೋಹಿಗಳು. ಸಂವಿಧಾನವನ್ನು ಕಣ್ಣು ಹೊತ್ತುಕೊಂಡು ಸಂವಿಧಾನವನ್ನು ನಾವು ಅರ್ಥಪೂರ್ಣವಾಗಿ ನಮ್ಮ ನರನಾಡಿಗಳಲ್ಲಿ ನಾವು ಯಾವತ್ತು ಯಾವತ್ತು ನಾವು ಅದನ್ನೆಲ್ಲ ಪಾಲಿಸ್ತೀವೋ ಅವತ್ತು ಈ ದೇಶ ಎಲ್ಲಾ ದೇಶಗಳಿಗಿಂತ ಮುನ್ನಡೆಯುತ್ತೆ. ಅದನ್ನ ನನ್ನ ಮಹಾನಾಯಕ ಡಾಕ್ಟರ್ BR Ambedkar ಅವರು ಕೊಟ್ಟಿರ್ತಾರೆ. ಅದಕ್ಕೆ ಹೆಮ್ಮೆ ಇದೆ. ಮಾತಾಡೋದಕ್ಕೆ ತುಂಬಾ ವಿಚಾರಗಳಿದೆ, ಇನ್ನೊಂದು 2 ಅವರ್ ಮಾತಾಡ್ಬೋದು. ಆದ್ರೆ ಇವತ್ತಿನ ತುಂಬಾ ಕಾರ್ಯಕ್ರಮಗಳು ಬೇರೆ ಇದೆ, ಅದನ್ನಾಗ್ಲಿ ಅಂತ ನನ್ಗೆ ಈ ಕಾರ್ಯಕ್ರಮಕ್ಕೆ ಕರೆದು ಈ ಯೂತ್ ಅಸೋಸಿಯೇಷನ್ ಅವರೆಲ್ಲ ನಮ್ಗೆ ಇಷ್ಟೊಂದು ಅದ್ದೂರಿಯಾಗಿ ನಮ್ಗೆಲ್ಲ ತುಂಬ ಹೃದಯದ ಇದನ್ನ ಅಭಿನಂದನೆಗಳು ಕೊಡ್ತಾರೆ. ನಮ್ಗೆ ಅವ್ರಿಗೆ ನಾನು ಇನ್ನೇನು ಮಾತುಗಳಲ್ಲಿ ಹೇಳೋದಕ್ಕಾಗಲ್ಲ. ನನ್ನ ತಮ್ಮಂದ್ರು ಎಲ್ಲ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್, ಜೈ.
ಎಲ್ರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 135ನೇ ದಿನಾಚರಣೆ ಶುಭಾಶಯಗಳನ್ನ ಕೋರುತ್ತೇನೆ. ಮೊದಲದಾಗಿ ಏನಿವತ್ತು ಎಲೆಕ್ಟ್ರಾನಿಕ್ ಸಿಟಿಯ ಇಡೀ ಪ್ರಪಂಚಕ್ಕೆ ಒಂದು ಜ್ಞಾನವನ್ನು ಕೊಟ್ಟಂತ, ತಂತ್ರಜ್ಞಾನದಲ್ಲಿ ಮೊದಲನೇ ಸ್ಥಾನ ಪಡೆದಿರ್ತಕ್ಕಂಥ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಹೊಂದ್ಕೊಂಡಿರ್ತಕ್ಕಂಥ ಜಾಗ ಇದು ಗೋವಿಂದಶೆಟ್ಟಿಪಾಳ್ಯ. ಇಲ್ಲಿನ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಏನು ಎಲ್ಲ ಯುವಕರು ಮತ್ತು ಇಲ್ಲಿ ಎಲ್ಲ ಸಮುದಾಯದವರು ಸೇರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ನಿಜ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ.
ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕ ಹಾಗೂ Doctor B R Ambedkar Youths Association ಅಧ್ಯಕ್ಷರಾದ ಗೋವಿಂದಶೆಟ್ಟಿಪಾಳ್ಯದ ಮೂರ್ತಿ ಮಾತನಾಡುತ್ತಾ, ಅಂಬೇಡ್ಕರ್ ಜಯಂತಿ ಮತ್ತು ಸಂವಿಧಾನದ ಜಾಗೃತಿ ಕಾರ್ಯಕ್ರಮಗಳು ನಿತ್ಯೋತ್ಸವದ ರೀತಿ ನಿರಂತರವಾಗಿ ನಡೆಯಬೇಕು. ಆಗ ದೇಶದಲ್ಲಿ ಹೊಸ ಬದಲಾವಣೆಗಳನ್ನು ತರಲು ಸಾಧ್ಯವಾಗುತ್ತದೆಂದರು.
ಇನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ರಾಷ್ಟ್ರೀಯ ಹೆದ್ದಾರಿಯಿಂದ ಗೋವಿಂದ ಶೆಟ್ಟಿಪಾಳ್ಯದವರೆಗೆ 500 ಅಡಿಗಳ ಪಂಚಶೀಲ ಧ್ವಜದ ಪಥ ಸಂಚಲನ ನಡೆಸಲಾಯಿತು. ಇನ್ನು ವೇದಿಕೆ ಕಾರ್ಯಕ್ರಮಕ್ಕೆ ಹೋರಾಟಗಾರರಾದ ಬಿ ಗೋಪಾಲ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಚಿವರಾದ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆರವರು ಸಹ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಾಧಕರಿಗೆ ಸನ್ಮಾನ, ರಸಮಂಜರಿ ಕಾರ್ಯಕ್ರಮ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಗೋವಿಂದ ಶೆಟ್ಟಿಪಾಳ್ಯ ಮೂರ್ತಿ, ಮೋಹನ್, ಸದಾಶಿವ, ಕುಮಾರ್, ಸತೀಶ್ ಮತ್ತು ತಂಡದವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ದೇವನಹಳ್ಳಿ ಲೋಕೇಶ್, ಕೋನಪ್ಪನ ಅಗ್ರಹಾರ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ವಸಂತ್ ಕುಮಾರ್, ಸಿಒ ಮುನಿರಾಜು, ಹೋರಾಟಗಾರರಾದ ಜಯರಾಮ್ ಸರ್ಜಾ, ಎಸ್ಕೆ ಗೌರೀಶ್, ನಿಸ್ವಾರ್ಥಿ ಸುನೀಲ್, ಮುತ್ತನಾಲೂರು ಮುನಿರಾಜು, ಬೊಮ್ಮಸಂದ್ರ ಮುರುಗೇಶ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರು ಮತ್ತು ಗ್ರಾಮಸ್ಥರು, ಅಂಬೇಡ್ಕರ್ ಅನುಯಾಯಿಗಳು ಭಾಗವಹಿಸಿದ್ರು.
ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ.
ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆ ಇದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆ ಇದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ.
ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಜಾತಿ ಸಂಕೋಲೆಯಲ್ಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ. ಜಾತಿ ಸಂಕೋಲೆಯಲ್ಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ. ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವನೇ, ಬಡವರ ಬದುಕಿಸುವ ಹೊಸ ಶಾಸನ ಬರೆದವನೇ.
ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವನೇ, ಬಡವರ ಹೊಸ ಶಾಸನ ಬರೆದವನೇ.
ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ, ಆ ಹರಿಯುವ ನದಿ ದಿಕ್ಕನ್ನು ಬದಲಿಸುವ ಗುಣವಿದೆ.
ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ, ಆ ಹರಿಯುವ ನದಿ ದಿಕ್ಕನ್ನು ಬದಲಿಸುವ ಗುಣವಿದೆ.
ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಗುಡಿ ಚರ್ಚು ಮಸೀದಿಗಳ ಕಟ್ಟಿದ ಕಾರ್ಮಿಕರ ಬೆವರಿನ ಬೆಲೆ ಕಂಡ ಕರುಳಿನ ಕತೆಗಾರ. ಗುಡಿ ಚರ್ಚು ಮಸೀದಿಗಳ ಕಟ್ಟಿದ ಕಾರ್ಮಿಕರ ಬೆವರಿನ ಬೆಲೆ ಕಂಡ ಕರುಳಿನ ಕತೆಗಾರ. ಹೊಟ್ಟೆ ಬಟ್ಟೆ ಕಟ್ಟಿ ದುಡಿದೋರ ದನಿಯಾದೆ, ಉರಿ ಬಿಸಿಲಲ್ಲಿ ದಣಿದವರಿಗೆ ನೀರಿನ ಹನಿಯಾದೆ.
ಹೊಟ್ಟೆ ಬಟ್ಟೆ ಕಟ್ಟಿ ದುಡಿದೋರ ದನಿಯಾದೆ, ಉರಿ ಬಿಸಿಲಲ್ಲಿ ದಣಿದವರಿಗೆ ನೀರಿನ ಹನಿಯಾದೆ.
ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ, ಆ ಕಥೆಯು ಸ್ವಾಭಿಮಾನದ ಬದುಕನ್ನು ಕಲಿಸಿದೆ.
ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ, ಆ ಕಥೆಯು ಸ್ವಾಭಿಮಾನದ ಬದುಕನ್ನು ಕಲಿಸಿದೆ.
ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಅಸಮಾನತೆ ಅಂಧಕಾರ ಅಳಿಸಲು ನೀ ಬಂದೆ, ಮಾನ ಅವಮಾನಗಳನ್ನು ಎದುರಿಸಿ ನೀ ನಿಂತೆ. ಅಸಮಾನತೆ ಅಂಧಕಾರ ಅಳಿಸಲು ನೀ ಬಂದೆ, ಮಾನ ಅವಮಾನಗಳನ್ನು ಎದುರಿಸಿ ನೀ ನಿಂತೆ. ಬುದ್ಧ ಬಸವಣ್ಣನ ಪ್ರತಿರೂಪ ನೀನಾದೆ, ಪೆರಿಯಾರರು ಕಂಡ ಕನಸುಗಳ ಬೇರಾದೆ.
ಬುದ್ಧ ಬಸವಣ್ಣನ ಪ್ರತಿರೂಪ ನೀನಾದೆ, ಪೆರಿಯಾರರು ಕಂಡ ಕನಸುಗಳ ಬೇರಾದೆ.
ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆ ಇದೆ, ದಮನಿತರ ಪ್ರತಿ ಶ್ವಾಸದಲ್ಲೂ ನಿನ್ನ ಉಸಿರಿದೆ.
ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆ ಇದೆ,
ದಮನಿತರ ಪ್ರತಿ ಶ್ವಾಸದಲ್ಲೂ ನಿನ್ನ ಉಸಿರಿದೆ.
ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ.
ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆ ಇದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆ ಇದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ.
ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ, ನೀನೊಂದು ಮುಗಿಯದ ಚರಿತೆ, ನೀನೊಂದು ಮುಗಿಯದ ಚರಿತೆ.